ಈ ಕಲಿಯುಗದಲ್ಲಿ ಮನುಷ್ಯ ತನಗೆ ಇಷ್ಟ ಬಂದ ಹಾಗೆ ಬದುಕುತ್ತಾನೆ. ಆದರೆ ಜೀವನ ಪೂರ್ತಿ ನೆಮ್ಮದಿಗಾಗಿ ಪರದಾಡ್ತಾನೆ, ಪ್ರಾಣ ಬಿಡ್ತಾನೆ. ನೆಮ್ಮದಿ ಮಾತ್ರ ಸಿಗಲ್ಲ ಆತನಿಗೆ. ಯಾಕಂದರೆ ಇದು ಕಲಿಯುಗ. ಮನುಷ್ಯನ ಅತಿ ಆಸೆ ದುರಾಸೆಯ ಪರಿಣಾಮದಿಂದ ಆತ ತನ್ನ ಜೀವನದೊಳಗೆ ಮಾನಸಿಕ ಅನಾರೋಗ್ಯಕ್ಕೆ ಬಲಿಯಾಗುತ್ತಾನೆ. ಯಾವ ವ್ಯಕ್ತಿ ತುಂಬ ಸರಳವಾಗಿ ಬದುಕುತ್ತಾನೋ ಆತನ ಬದುಕು ತುಂಬ ಸುಂದರವಾಗಿ ರೂಪುಗೊಳ್ಳುತ್ತೆ. ಮನಸ್ಸಿನ ಭಾವ ಶುದ್ಧ ಹಾಗೂ ಉದ್ದೇಶ ಒಳ್ಳೆಯದಿದ್ದಾಗ ಯಾವ ಕೆಟ್ಟ ಶಕ್ತಿಯು ಕೇಡು ಮಾಡದು. ಯಾಕಂದರೆ ಭಗವಂತನ ಕೃಪೆ ಆತನ ಮೇಲಿರುತ್ತೆ. ಜೀವನದಲ್ಲಿ ಪರಿಸ್ಥಿತಿ ಸಂದರ್ಭ ಅದು ಎಷ್ಟೇ ಕಷ್ಟಕರವಾಗಿದ್ದರೂ ಸರಿ, ಯಾವತ್ತೂ ಸ್ವಾಭಿಮಾನ ಮರೆತು ಜೀವನದ ಸಿದ್ಧಾಂತದ ವಿರುದ್ಧ ಬದುಕಬೇಡಿ. ಧೈರ್ಯ ವಿಶ್ವಾಸದೊಂದಿಗೆ ಬದುಕಿನ ರಣರಂಗದಲ್ಲಿ ಹೋರಾಡಿ. ಆ ಪರಮಾತ್ಮನೇ ನಿಮ್ಮ ಜೊತೆಯಲ್ಲಿ ಇರ್ತಾನೆ, ವಿಶ್ವಾಸವಿಡಿ. ಹೆದರಬೇಡಿ, ಮುನ್ನುಗ್ಗಿ, ಕನಸಿನ ಕುದುರೆ ಹತ್ತಿ ಗೆಲುವಿನ ಬಾವುಟ ಹಾರಿಸಿ. ನಮಸ್ಕಾರ ವಿಡಿಯೋ ನೋಡಿದ್ದಕ್ಕಾಗಿ.